ಕ್ಷೇತ್ರದಲ್ಲಿ ಯುವ ಜನತೆಗೆ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಕೈಗಾರಿಕೆಗಳಿಗೆ ಸ್ವಾಗತಿಸುತ್ತೇನೆ ಎಂದ ಶಾಸಕ ಎನ್ ವೈ ಗೋಪಾಲಕೃಷ್ಣ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಕಣಕುಪ್ಪೆ ಗ್ರಾಮದಲ್ಲಿ ನೂತನವಾಗಿ ಆರಂಭಗೊಂಡಿರುವ ಟೂಲ್ಸ್ ಫ್ಯಾಬ್ರಿಕ್ ಕಂಪನಿಯ ಕೈಗಾರಿಕೆ ಉದ್ಘಾಟನೆಯನ್ನ ನೆರವೇರಿಸಿದ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ಮಾತನಾಡಿದರು. ಕ್ಷೇತ್ರದಲ್ಲಿನ ಯುವಕರು ನಿರುದ್ಯೋಗ ಸಮಸ್ಯೆಯನ್ನು ನಿವಾರಿಸಲು ಹೆಚ್ಚೆಚ್ಚು ಕೈಗಾರಿಕೆಗಳು ಕ್ಷೇತ್ರಕ್ಕೆ ಬಂದರೆ ನಾನು ಅವುಗಳನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಕೈಗಾರಿಕೆಗಳ ಸ್ಥಾಪನೆಯಿಂದ ಕ್ಷೇತ್ರದ ಯುವಜನತೆಗೆ ಹೆಚ್ಚು ಉದ್ಯೋಗಗಳು ಲಭಿಸಿ ಅವರ ಜೀವನಕ್ಕೆ ಒಂದು ಆರ್ಥಿಕ ಭದ್ರತೆ ಒದಗಿಸಿದಂತಾಗುತ್ತೆ. ಇದರಿಂದ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ. ಈ ಹಿಂದೆ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಅನುದಾನದ ಕೊರತೆ ಕಾಡ್ತಾ ಇತ್ತು. ಆದರೆ ಈಗ ಅನುದಾನ ಉತ್ತಮವಾಗಿದ್ದು ನೂರಾರು ಕೋಟಿ ಕಾಮಗಾರಿಗಳಿಗೆ ಈಗಾಗಲೇ ಚಾಲನೆ ನೀಡಿದ್ದೇನೆ. ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಸತ್ಯಕ್ಕೆ ದೂರವಾದ ಅಪಪ್ರಚಾರಕ್ಕೆ ನಾನು ಪ್ರತಿಕ್ರಿಯೆ ನೀಡೋದಿಲ್ಲ. ನನ್ನ ಅಭಿವೃದ್ಧಿ ಕೆಲಸಗಳೇ ಮಾತನಾಡಬೇಕು ಅಂತ ತಿಳಿಸಿದ್ದಾರೆ. ಸಂದರ್ಭದಲ್ಲಿ ಕಂಪನಿಯ ಮುಖ್ಯಸ್ಥರು, ಪ್ರಮುಖರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
Their own staff, ಅವರ ಸಿಬ್ಬಂದಿಯವರಿಗೆ ಈ ಕಾರ್ಯಕ್ರಮದಲ್ಲಿ ಗೌರವ ಸಮರ್ಪಣೆಯನ್ನ ಮಾಡುವವರಿದ್ದಾರೆ. 20 ವರ್ಷ. ಸೊ ಅವ್ರಿಗೂ ಸಹ ನಮ್ಮ ಈ ಕಾರ್ಯಕ್ರಮದ ಮುಖೇನ ಟೂಲ್ ಫ್ಯಾಬ್ ಕಡೆಯಿಂದ ಅವರು ಈ ಸಂಸ್ಥೆಯ ಬಗ್ಗೆ ಮೆಚ್ಚುಗೆ ನುಡಿಗಳನ್ನ, ಹಾಗೆಯೇ ಈ ಭಾಗದಲ್ಲಿ ಈ ಕೈಗಾರಿಕೆಯನ್ನ, ಈ ಉದ್ಯಮವನ್ನ ಸ್ಥಾಪನೆ ಮಾಡಿರೋದಕ್ಕೆ ಶುಭ ನುಡಿಗಳನ್ನ ಹಂಚಿಕೊಂಡು, ಹಾಗಾಗಿ ಒಂದ್ಸಾರಿ ನಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಗಳೊಂದಿಗೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ವ್ಯಕ್ತಪಡಿಸ್ತಾ, ಇದೀಗ ನಮ್ಮ ಈ ಸಮಾರಂಭದಲ್ಲಿ ಹಲವು ಒಡಂಬಡಿಕೆಗಳನ್ನ, ಗ್ರಾಹಕರೇ ದೇವರು, ಕಸ್ಟಮರ್ is god ಅಂತ ಹೇಳ್ತೀವಿ, ಕಸ್ಟಮರ್ is king ಅಂತ ಹೇಳ್ತೇವೆ. ಹಾಗಾಗಿ ಹಲವು MOUಗಳನ್ನ ನಮ್ಮೊಟ್ಟಿಗೆ, ಮ್ಯೂಚುವಲ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ಸ್ ನಮ್ಮೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ನೆರವೇರ್ತವೆ. So now it's time for awarding contract for manufacturing windmill towers. For this I would like to call Suzlon Energy Limited.
ಯಾವತ್ತೂ ನಾವು ನಿರೀಕ್ಷಣೆ ಮಾಡದೇ ಇರತಕ್ಕಂಥ ಒಂದು ಸಾಧನೆ ಟೂಲ್ ಫ್ಯಾಬ್ ಅವರು ಹೊಸದಾಗಿ ಇಲ್ಲಿ ಫ್ಯಾಕ್ಟ್ರಿಯನ್ನು ಎಸ್ಟಾಬ್ಲಿಷ್ ಮಾಡಿ ಸುಮಾರು ಒಂದು 200-300 ಜನಕ್ಕೆ ಅನ್ಎಂಪ್ಲಾಯ್ಡ್ ಯೂತ್ಸಿಗೆ ಕೆಲಸ ಕೊಡ್ತಕ್ಕಂಥ ಒಂದು ದೊಡ್ಡ ಯೋಜನೆ ಮಾಡಿದ್ದಾರೆ. ಸ್ವಾಮಿ ವಿವೇಕಾನಂದರು ಹಿಂದೆ ಹೇಳಿದ್ದಾರೆ, "Industries are temples of India" ಅಂತೇಳಿ. ಅದಕ್ಕೆ ಕಾರಣ, ನಿರುದ್ಯೋಗ ನಿವಾರಣೆಗಳಾಗಬೇಕಂದ್ರೆ industrialisation is very important. Industrialisation, ಔದ್ಯೋಗಿಕ ಔದ್ಯೋಗಿಕೀಕರಣ ಆಗದೆ ಹೋದರೆ ಯಾವ ಯೂತ್ ಕೂಡ, ಯಾವ ದೇಶ ಕೂಡ ಮುಂದುವರಿಯೋದಿಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಬೆಂಗಾಡಾಗಿರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಥರ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮನ, ಅದು ಟೆಕ್ನಿಕಲ್ ನೋ how ಬ್ಯಾಗನ್ನೇ ಬೇಸ್ ಆಗಿರ್ತಕ್ಕಂಥ ದೊಡ್ಡ ಇಂಡಸ್ಟ್ರಿನ ಈ ಕುಗ್ರಾಮ ಮೊಳಕಾಲ್ಮೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಈ ಒಂದು ಹಳ್ಳಿಗಳಲ್ಲಿ ಮಾಡಿದ್ದಾರೆ ಅಂತ ಹೇಳಿದರೆ ರಿಯಲಿ ಗ್ರೇಟ್. ಆ ವಿಚಾರದಲ್ಲಿ ನಾನು ತುಂಬ ಸಂತೋಷ ಪಡ್ತೀನಿ. ಇಂಥ ಕಾರ್ಯಕ್ರಮಗಳು, ಇಂಥ ವ್ಯವಸ್ಥೆಗಳು ಹಿಂದಿನಿಂದ ಬರೀ ಮಾತಿನಲ್ಲಿ ಹೇಳ್ತಕ್ಕಂಥ ಸರ್ಕಾರಗಳು ಯಾವುದು ಕೂಡ ಇಲ್ಲಿ ಕಾರಿಡಾರ್ ಅಂತ ಹೇಳಿದರು, ಇಂಡಸ್ಟ್ರಿಯಲೈಸೇಷನ್, ಟೆಕ್ಸ್ಟೈಲ್ ಪಾರ್ಕ್ಗಳು ಅಂತ ಹೇಳಿದರು, ಇದ್ಯಾವುದು ಕೂಡ ನಮ್ಮ ಜಿಲ್ಲೆಗೆ ಇಂಪ್ಲಿಮೆಂಟ್ ಆಗಲಿಲ್ಲ, ಎಸ್ಪೆಷಲಿ ಫಾರ್ ಮೊಳಕಾಲ್ಮೂರು ತಾಲೂಕು. ನಂಜುಂಡಪ್ಪ ಅನುಷ್ಠಾನ ಪ್ರಕಾರ ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ ಅಂತ ಅನಿಸ್ಕೊಂಡು ಇಂಡಸ್ಟ್ರಿಯಲೈಸೇಷನ್ ಇಂಪಾರ್ಟೆಂಟ್ ಕೊಡಬೇಕು ಅಂತ ಹೇಳಿದ್ರು ಕೂಡ ಇಲ್ಲಿವರೆಗೂ ಕೂಡ ಯಾವುದಾಗಿರಲಿ. ಉದಾಹರಣೆಗೆ ಕೊಂಡ್ಲಹಳ್ಳಿಯಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ಮಾಡಬೇಕು ಅಂತ ಹೇಳ್ಬಿಟ್ಟು 35-40 ಲಕ್ಷ ಎಕರೆ ಜಮೀನುಗಳನ್ನು ಸರ್ಕಾರಕ್ಕೆ ಈಗಾಗಲೇ ಸೀಮಿತ ಮಾಡಿ, ಸರ್ಕಾರದ ಹಂತದಲ್ಲಿ ಎಲ್ಲನೂ ಅಪ್ರೂವ್ ಮಾಡ್ಕೊಂಡು ಇವತ್ತು ಕೂಡ ಟೆಕ್ಸ್ಟೈಲ್ ಪಾರ್ಕ್ ಅಲ್ಲಿ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಗಳಲ್ಲಿ ಕೂಡ, ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಕೂಡ ಟೂಲ್ ಫ್ಯಾಬ್ನವರು ಇಲ್ಲಿ ಇಂಡಸ್ಟ್ರಿ ಹಾಕಿ ಭಾಳಷ್ಟು ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಿದರೆ, ಒಳ್ಳೆ ವಾತಾವರಣ ಮೂಡ್ತಕ್ಕಂಥ ಕೆಲಸ ಮಾಡಿದರೆ, ಆರ್ಥಿಕವಾಗಿ ಪ್ರತಿಯೊಬ್ಬರು ಕೂಡ, ಹೆಣ್ಣು ಗಂಡು ಕೂಡ ತನ್ನ ಸ್ವಂತ ಕಾಲ ಮೇಲೆ ನಿಲ್ತಕ್ಕಂಥ ಒಂದು ಸಬಲತೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಈ ಫ್ಯಾಕ್ಟ್ರಿಲಿ ಮಾಡಿದ್ರಿಂದ ನಾನು ತುಂಬ ಸಂತೋಷ ಆಗಿದೆ. ಇವತ್ತು ಇನಾಗ್ರೇಟ್ ಮಾಡಲಿಕ್ಕೆ ನನಗೆ ಇದೊಂದು ಆಪರ್ಚುನಿಟಿ ಅಂತೇಳಿ ನಾನು ತಿಳ್ಕೊಳ್ತೀನಿ. ಇದು ನಾನು MLA ಅಲ್ಲ, ಕರ್ತವ್ಯ ನಿರ್ವಹಿಸಿದಿಲ್ಲ ಅಂತಲ್ಲ, ಒಬ್ಬ ಸಾರ್ವಜನಿಕರಾಗಿ ನನ್ನ ಕರೆದು ಇನಾಗ್ರೇಷನ್ ಮಾಡೋದಕ್ಕೆ it's A great thing ಅಂತೇಳಿ ನಾನು ಭಾಳ ಸಂತೋಷ ಆಗಿದೆ ನನಗೆ.